ಸೀರಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ಇವೆಲ್ಲ ಸ್ವಲ್ಪ ಹೀರೋಯಿನ್ಸ್ ಪ್ಯಾಟರ್ನ್ ಸ್ಯಾರೀಸ್, ಹೀರೋಯಿನ್ಸ್ಗಳು ಈ ತರ ಉಟ್ಕೊಂಡು ಎಲ್ಲ ಫೇಮಸ್ ಆಗ್ಬಿಟ್ಟಿದೆ ಈ ತರ ಕಲರ್ಸ್. ಇದು ಬಂದು ಟಿಶ್ಯೂ ಸ್ಯಾರಿ ಅಂತ ಕರಿತೀವಿ ಸರ್, ಟಿಶ್ಯೂ ಸಿಲ್ಕ್ ಇದು. ಎಲ್ಲ ಅಲ್ಲ ಸರ್, ಗೋಲ್ಡ್ ಸರ್. ಇವಾಗ ನೋಡಿ, ಇದು ಪ್ಯೂರ್ ಹ್ಯಾಂಡ್ಲೂಮ್. ಇದು ಒಂದು ಸ್ಯಾರಿ ತಯಾರಾಗಕ್ಕೆ ಏಳರಿಂದ ಹದಿನೈದು ದಿನ ಬೇಕಾಗುತ್ತೆ. ಇದು ನೋಡಿ, ಸ್ವಲ್ಪ old trend, old is gold ಯಾವಾಗ್ಲೂ.
ಹೌದು.
ಇದ್ರಲ್ಲಿ ನೋಡಿ ಸಿಲ್ವರ್ ಗೋಲ್ಡ್ ಕಾಂಬಿನೇಷನ್ ಇದೆ, ಗೋಲ್ಡ್ ವಿತ್ ಪರ್ಪಲ್ ಸರ್. ಇದು ಒಂದು ಹದಿನೆಂಟು ಸಾವಿರ ಬರುತ್ತೆ ಸರ್. ಈ ಸ್ಯಾರಿನೇ ಫಾರ್ಟಿ ತೌಸಂಡ್ ವರೆಗೂ ಸೇಲ್ ಮಾಡ್ತಾ ಇದ್ದಾರೆ. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ನಾವು ಹ್ಯಾಂಡ್ಲೂಮ್ ಪವರ್ ಲೂಮ್ ಎರಡು ತರ್ತಾ ಇದೀವಿ ಇವಾಗ. ಇದು ಬಂದು ನೋಡಿ ಪ್ಯೂರ್ ಹ್ಯಾಂಡ್ ವರ್ಕ್. ಈ ತರ ಕಲರ್ಸ್ ನ ಜಾಸ್ತಿ ಇಷ್ಟಪಡ್ತಾರೆ. ಲೈಕ್ ಒಂದ್ ಐನೂರಿಂದ ಆರ್ನೂರ್ ಕಲೆಕ್ಷನ್ ಈಗ ಆಸ್ ಆಫ್ now ಇದೆ. ಬೇರೆ ಬೇರೆ ಕಡೆ ಎಲ್ಲ ಪರ್ಚೇಸ್ ಮಾಡ್ತಾರೆ. ಎಲ್ಲದಕ್ಕಿಂತ ವಿಚಾರಿಸ್ಕೊಂಡ್ ಬರ್ಬೋದು ಅವರು.
ಓಕೆ.
ಅದಕ್ಕಿಂತ ಬೆಸ್ಟ್ ಪ್ರೈಸ್ ಇಟ್ಟಿರೋದು. ಇನ್ ಕೇಸ್ ಯಾರಿಗಾದ್ರೂ ಅಫೋರ್ಡಬಿಲಿಟಿ ತಗೊಳಕ್ ಪರ್ಚೇಸ್ ಮಾಡಕ್ಕೆ ಆಗ್ತಾ ಇಲ್ಲ ಅಂದ್ರೆ ರೆಂಟ್ ತಗೊಂಡು ಯೂಸ್ ಮಾಡ್ಕೋಬಹುದು. ಇದೆಲ್ಲ ಕಂಪ್ಲೀಟ್ಲಿ ಸಿಲ್ವರ್. ಅಂದ್ರೆ ನಮ್ ಬ್ರೈಡ್ ಯಾರಾದ್ರೂ ಕೇಳಿದ್ರೆ ಈ ತರ ಬೇಕು ಅಂತ ನಮ್ಗೆ ಪ್ಯಾಟರ್ನ್, ನಾವು ಅದನ್ನ ರೆಡಿ ಮಾಡಿಸಿ ಇಟ್ಟಿರ್ತೀವಿ
ಸೊ ಹ್ಞೂ
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಏನು ಬಟ್ಟೆಗಳು ಮೇಡಮ್ ಇವೆಲ್ಲ?
ಸರ್. ಇದೆಲ್ಲ ಬ್ರೈಡಲ್ ಲೆಹಂಗಾಸ್ ಅಂತ ಕರಿತೀವಿ, ಆಮೇಲೆ ಬ್ರೈಡಲ್ ಸ್ಯಾರೀಸು.
ಹ್ಞೂ
ಆಕ್ಚುಲಿ ಈ ಕಾನ್ಸೆಪ್ಟ್ ಶುರು ಮಾಡೋದಕ್ಕೆ ಏನ್ ರೀಸನ್ ಅಂದ್ರೆ, ಈಗ ರೆಂಟ್ಗೂ ಮಾಡ್ತಾ ಇದೀವಿ, ಸೇಲ್ಗೂ ಮಾಡ್ತಾ ಇದೀವಿ.
ಹ್ಞೂ
ನಾನು ಆವಾಗಲೇ ಹೇಳ್ದಂಗೆ ನಿಮ್ಗೆ ನಮ್ಮ ಮದ್ವೆ ಆದ ಟೈಮಲ್ಲಿ ಹೇಗ್ ರೆಡಿ ಆಗ್ಬೇಕನ್ನೋದೇ ಕಾನ್ಸೆಪ್ಟೇ ಗೊತ್ತಿರ್ಲಿಲ್ಲ.
ಹ್ಞೂ
ಆಮೇಲೆ ಬಟ್ಟೆ ತಗೊಳೋದಕ್ಕೂ ಕಷ್ಟನೇ. ಈ ತರದಕ್ಕೆಲ್ಲ ನಮಗೆ ಡ್ರೀಮ್ ತರ.
ಹ್ಞೂ ಅಫೋರ್ಡಬಿಲಿಟಿ ಇಲ್ಲ.
ಅಫೋರ್ಡಬಿಲಿಟಿ ಇಲ್ಲ. ಯಾಕಂದ್ರೆ ಎಕ್ಸಾಂಪಲ್ ಈಗ ಇದೆಲ್ಲ twenty five, thirty, forty, fifty, one ಫಿಫ್ಟಿವರೆಗೂ ಇದೆ. ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ವರೆಗೂ ಬರುತ್ತೆ ಲೆಹಂಗಾಗಳು.
ಲೆಹಂಗಾಗಳು. ಹಾಂ.
ಇಷ್ಟು ರಿಚ್ ಆಗಿ ಹಾಕೋಬೇಕಂತ ಆಸೆ ಇದ್ರೂ ನಾವು ಹಾಕೊಳಕ್ ಆಗ್ತಾ ಇರ್ಲಿಲ್ಲ ಅವಾಗ.
ಹ್ಞೂ
ಇವಾಗ ರೆಂಟಲ್ ಕಾನ್ಸೆಪ್ಟ್ ಮಾಡಿರೋದೇ ಅದೇ ರೀಸನ್ಗೆ.
ಹ್ಞೂ
ಇನ್ ಕೇಸ್ ಯಾರಿಗಾದ್ರೂ ಅಫೋರ್ಡಬಿಲಿಟಿ ತಗೊಳಕ್ ಪರ್ಚೇಸ್ ಮಾಡಕ್ಕೆ ಆಗ್ತಾ ಇಲ್ಲ ಅಂದ್ರೆ ರೆಂಟಿಗೆ ತಗೊಂಡು ಯೂಸ್ ಮಾಡ್ಕೋಬಹುದು. ಅದೇ ಕಾನ್ಸೆಪ್ಟ್ ಎಲ್ಲ ಏನಂದ್ರೆ ಲೈಕ್ ನಮ್ಮ ಜೀವನದಲ್ಲಿ ಏನೇನ್ ಸ್ಟ್ರಗಲ್ ಆಯ್ತೋ ಅದು ಬೇರೆಯವ್ರಿಗೆಲ್ಲ ಆಗ್ಬಾರ್ದು ಅನ್ನೋ ರೀಸನ್ಗೆ ಇದನ್ನೆಲ್ಲ ಮಾಡ್ತಾ ಇರೋದು ಸರ್.
ಸೊ ಇದು ಒಂದು ಉದಾಹರಣೆಗೆ ಉದಾಹರಣೆಗೆ ಇದು ಎಷ್ಟಿದ್ರ ಬೆಲೆ ಖರ್ಚು ಖರೀದಿಗೆ
ಹ್ಮ್ ಸರ್, ಖರೀದಿಗೆ ಇದ್ರದ್ದು ಬೆಲೆ ಇದು ಬಂದು ನೋಡಿ ಪ್ಯೂರ್ ಹ್ಯಾಂಡ್ ವರ್ಕ್.
ಒಂದು ಅಪ್ರಾಕ್ಸಿಮೇಟ್? ಓ
ಈಗ ನೀವು ಮುಟ್ ನೋಡಿದ್ರೆ ಫೀಲ್ ಆಗುತ್ತದು.
ಹೌದು, ಈ ಚಿತ್ತಾರಗಳೆಲ್ಲ, ಈ ಹೂವು ಇದೆಲ್ಲ
ಹಾ, ಕೈಯಲ್ಲಿ ಮಾಡೋದಕ್ಕಾಗೋದೇ ಇಲ್ಲ, ಪ್ಯೂರ್ ಹ್ಯಾಂಡ್ ವರ್ಕ್.
ಅದು ಮಷೀನಲ್ಲಿ ಆಗಲ್ಲ, ಕೈಲಾಗುತ್ತೆ ಇದು.
ಹಾ ನೋಡಿ, ಕೈ ಆಗಿರೋದು ಹ್ಯಾಂಡ್ ವರ್ಕ್ ಆಗಿರೋದು ಗೊತ್ತಾಗ್ತಾ ಇದೆಯಾ?
ಕೈಲಿ ಹೊಲ್ದ್ರು ಕೂತ್ಕೊಂಡು.
ಹೊಲ್ದಿರೋದು. ಈಗ ನಾವ್ ಈ ತರದ್ದು ಒಂದು ಬ್ಲೌಸ್ ಹೊಲ್ಸ್ಬೇಕಂದ್ರೇನೆ ಇದು ನೋಡಿ, ಇದು ಬ್ಲೌಸ್.
ಹ್ಞೂ ಹ್ಞೂ
ಇದು ಈ ತರ ಒಂದು ಬ್ಲೌಸ್ನ ಇವಾಗ ಪ್ರೆಸೆಂಟ್ ಹೊಲ್ಸ್ಬೇಕಂದ್ರೇನೆ ಫಿಫ್ಟ್ ನೋಡಿ, ಇದೆಲ್ಲ ಫುಲ್ ಬ್ಲೌಸ್ದು ಡಿಸೈನ್, ಹ್ಯಾಂಡ್ಸ್ದು, ಮತ್ತೆ ಇದು ಫ್ರಂಟು ಬ್ಯಾಕು.
ಹ್ಞೂ ವಾವ್. ಹ್ಞೂ ಹ್ಞೂ
ಈ ತರ ನಾವು ಡಿಸೈನ್ನ ನಾರ್ಮಲ್ ಆಗಿ ಇಲ್ಲಿ ರೆಡಿ ಮಾಡಿಸ್ತೀವಿ ಅಂದ್ರೇನೆ ಬ್ಲೌಸ್ಗೆ ಟ್ವೆಂಟಿ ತೌಸಂಡ್ ತಗೊಂತಾರೆ.
ಬ್ಲೌಸ್ ಹೊಲಿಯೋಕ್ಕೆ, ಹಾಂ, ಈ ಥರ ಬಟ್ಟೆ ಮೇಲೆ ಈ ಡಿಸೈನ್ ಮಾಡೋಕ್ಕೆ.
ಹೊಲಿಯೋದಕ್ಕಲ್ಲ, ಈ ತರ ಡಿಸೈನ್ ಮಾಡಕ್ಕೆ, ವರ್ಕ್ ಮಾಡಕ್ಕೆ.
ಕರೆಕ್ಟ್ ಕರೆಕ್ಟ್.
ಈಗ ಇಷ್ಟು ಇದೆ ಅಂದ್ರೆ ನೀವು ಗೆಸ್ ಮಾಡಿ. ಆದ್ರೆ ನಾವು ಈಗ ರೀಸನಬಲ್ಗೆ ಮಾಡ್ತಾ ಇದೀವಿ. ಆಕ್ಚುಲ್ ಆಗಿ ಫಿಫ್ಟಿ ಒಳಗಡೆನೆ ಇದೆ ಇದು.
ಸುಮಾರು ಐವತ್ತು ಸಾವಿರ ಬೆಲೆಯ ಲೆಹಂಗಾ ಖರೀದಿ ಮಾಡಿದ್ರೆ ಸೊ ಎಷ್ಟು ಬಾಡಿಗೆ ಇದೆ ತಮ್ಮ ಹತ್ರ?
ಹೌದು ಹೌದು ಸರ್. ಬಾಡಿಗೆಗೆ ಬಂದು ಇದು ಒಂದೊಂದು ಒಂದೊಂದು ರೇಟಲ್ಲಿ ಇಟ್ಟಿದ್ದೀವಿ.
ಹ್ಞೂ
ಲೈಕ್ ಈಗ ಫೈವ್ ತೌಸಂಡ್ ಇಂದನೂ ಸ್ಟಾರ್ಟ್ ಆಗುತ್ತೆ, ಈವನ್ ತ್ರೀ ತೌಸಂಡ್ ಇಂದನೂ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸ್ವಲ್ಪ ಬ್ರೈಡಲ್ ವೆರೈಟಿ ಎಲ್ಲ ಫೈವ್ ತೌಸಂಡು, ಟೆನ್ ತೌಸಂಡು ಆ ರೇಂಜ್ ಪ್ರಕಾರ.
ಹ್ಞೂ
ಈಗ ಇದು ಒಂದು ಐವತ್ತು ಸಾವಿರ ಬೆಲೆ ಬೀಳುತ್ತೆ ಅಂದ್ರೆ ಒಂದು ಐದು ಸಾವಿರ ರೆಂಟ್ ಇರುತ್ತೆ ಆ ಥರ.
ಹ್ಞೂ ಓಕೆ.
ಅದಕ್ಕೆ ಯಾಕಂದ್ರೆ ಒಬ್ರು ಕೊಟ್ಮೇಲೆ ಮತ್ತೆ ವಾಷಬಲ್ ಆಗ್ಬೇಕದು.
ಓ.
ಓಕೆ.
ಯಾಕಂದ್ರೆ ಒಬ್ರು ಕೊಟ್ಟಿರೋದು ಮತ್ತೆ ಇನ್ನೊಬ್ರಿಗೆ ಯೂಸ್ ಮಾಡೋಕ್ಕಾಗಲ್ಲ, ಬಳಸೋಕ್ಕಾಗಲ್ಲ.
ಹಾಗೆ ಬಳಸೋಕ್ಕಾಗಲ್ಲ.
ನೀಟಾಗಿ ಡ್ರೈ ಕ್ಲೀನ್ ಆಗಬೇಕು.
ಓ, ಈ ನೀರು ಹಾಕಿ ದಬ ದಬ ಹೋಗಂಗಿಲ್ಲ.
ಹೋಗಿ ಹಂಗಿಲ್ಲ, ಇದೀಗ ಒಗ್ಯಕ್ಕೆ ಆಗಲ್ವಲ್ಲ ಸರ್ ಇದು ಹ್ಯಾಂಡ್ ವರ್ಕ್ ಇರೋದ್ರಿಂದ ಅದಕ್ಕೋಸ್ಕರ ಆ ಥರ ಚಾರ್ಜಸ್ ಇರುತ್ತೆ.
ಓಕೆ. ಹಾಂ. ಹ್ಞೂ
ನೋಡಿ, ಈ ಥರ ಒಳಗಡೆ ಫ್ಲೇಯರ್ಸು ಈ ಥರ ಎಲ್ಲ ಬರುತ್ತೆ.
ಹ್ಞೂ ಓಕೆ.
ನೋಡಿ, ಇದೆಲ್ಲ ಹಿಂಗೆ can cans ಎಲ್ಲ ಬರುತ್ತೆ, ಕುತ್ಕೊಳ್ಳುತ್ತೆ ಹಿಂಗೆ ಆರಡಕ್ಕೆ ಫ್ರಿಲ್ ಥರ.
ಹ್ಞೂ ಓಕೆ, ಫ್ರಿಲ್ ಥರ. ಓಕೆ ಓಕೆ.
ಹೌದು, ಅಗ್ಲಕ್ಕೆ ಕುತ್ಕೊಳ್ಳುತ್ತೆ.
ಹ್ಞೂ
ಇದು ಕಂಪ್ಲೀಟ್ ಹ್ಯಾಂಡ್ ವರ್ಕ್ದು.
ಓಕೆ.
ಇದೇ ಥರ ವೆರೈಟೀಸ್ ಇದೆ. ಇನ್ನೂ ಒಂದೆರಡು ಮೂರು ಹಾಕಿ ತೋರಿಸ್ತೀನಿ ನಿಮಗೆ.
ಯಾ, ಇದು ನೋಡಿ ಸ್ನೇಹಿತರೆ, ಇದು ಏನಿಲ್ಲ ಅಂದರೂ ಒಂದು ಏಳೆಂಟು ಕೆ ಜಿ ಇಲ್ವಾ?
ಅದು ವೆಯ್ಟು ನೋಡಿ ಹಾಗೆ ಜಾಸ್ತಿ ಇರುತ್ತೆ ಸರ್, ಒಂದು ಫಿಫ್ಟೀನ್ ಕೆ ಜಿ ಮೇಲೆ ಇರ್ಬೋದು.
ಓ ಅಯ್ಯಪ್ಪ.
ಇದು ಕೂಡ ಹ್ಯಾಂಡ್ ವರ್ಕ್.
ಹ್ಞೂ
ಇದರಲ್ಲಿ ಪರ್ಲ್ ವರ್ಕು ಇದೆ ಮತ್ತೆ ಜರ್ದೋಸಿ ವರ್ಕು ಇದೆ. ಇದು ಎಷ್ಟು ವರ್ಕ್ ಟೈಮ್ ತಗೊಳುತ್ತೆ ಸರ್ ಇದೆಲ್ಲ ಕೈಯಲ್ಲಿ ಮಾಡಬೇಕಾದ್ರೆ?
ಹೌದು.
ಹ್ಯಾಂಡ್ ವರ್ಕ್ ಫುಲ್ಲು, ಒಂದೊಂದು ವೆಯ್ಟ್.
ಓಕೆ.
ಬಾಪ ಇಲ್ಲಿ ಹಾಕಿ ತೋರಿಸ್ತೀನಿ.
ಒಬ್ಬ ಅದರಲ್ಲೂ ಕಲರ್ಗಳು ನೋಡಿ ಸ್ನೇಹಿತರೆಲ್ಲ, ಇಲ್ಲಿ ಬೇರೆ ಕಲರು, ಇದೆಲ್ಲ ಬೇರೆ ಬೇರೆ ಕಲರು, ಮತ್ತು ಮೆಟೀರಿಯಲ್ಲು ಬೇರೆ ಬೇರೆ ಅವೆಲ್ಲ ನೋಡಿ ಇದೆಲ್ಲ.
ಹೌದು ಹೌದು, ಬರೀ ನಾರ್ಮಲ್ ಕ್ಲಾತ್ ಥರ ಕೊಟ್ಟಿರಲ್ಲ, ಒಂದು ಇದು ಥರ ಕೊಟ್ಟಿರ್ತಾರೆ, ಒಂದು ಬಕೆಟ್ ಥರ ಕುತ್ಕೊಳ್ಳೋ ಥರ.
ಹೌದು ಹೌದು. ಎಸ್.
ಲೈಕ್ ಒಂದು ಐನೂರಿಂದ ಆರ್ನೂರು ಕಲೆಕ್ಷನ್ ಈಗ ಆಸ್ ಆಫ್ now ಇದೆ.
ವಾವ್, ಈ ಥರದ್ದು.
ಹೌದು,
ಹೌದು, ಇದು ತುಂಬ ಚೆನ್ನಾಗಿದೆ ಇದು.
ಇದು ಬಂದು ಬೇರೆ colours combination.
Okay.
Like red pink ಜಾಸ್ತಿ ನಡೆಯುತ್ತೆ, ಬಟ್ ಈ ಥರದ್ದನ್ನು ಇಷ್ಟಪಡ್ತಾರೆ ಇವಾಗ ಕ್ಲಾಸ್ ಕಲರ್ಸ್ ಅಂತ.
ಹ್ಞೂ ಹೌದು. ಇಂಥದ್ದು ಒಂದು ಐನೂರು ಪೀಸ್ ಕಲೆಕ್ಷನ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಬೇರೆ.
ಹೌದು ಹೌದು, ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ವೈಟು, ಇದು ಆ್ಯಕ್ಚುಲಿ ಸೆಮಿ ಸ್ಟಿಚ್ ಆಗಿದೆ, ಒಂದ್ ಕಡೆ ಸ್ಟಿಚ್ ಆಗಿದೆ.
ಹ್ಞೂ
ಇದು ಫುಲ್ ಹ್ಯಾಂಡ್ ವರ್ಕ್. ಇದು ಹತ್ತತ್ರ ಐವತ್ತು ಸಾವಿರದ್ದು ರೇಂಜಲ್ಲಿ ಇದೆ.
ಓಕೆ.
ಈ ತರ ಕಲರ್ಸ್ನ ಜಾಸ್ತಿ ಇಷ್ಟಪಡ್ತಾರೆ ಇವಾಗ.
ಓ, ಮತ್ತು ಇವೆಲ್ಲ ಭಾಳ ಸೂಕ್ಷ್ಮ, ಅದು ಸ್ವಲ್ಪ ಮಿಸ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಇವೆಲ್ಲ ಕಟ್ಟಾಗ್ಬಿಡ್ತವೆ.
ಹೌದು ಸರ್, ಹೌದು.
ಬಟ್ ಓ
ಇದು ಆಕ್ಚುಲಿ ನಾನು ತುಂಬಾ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿ ತಂದಿದ್ದೀನಿ, ಅದಕ್ಕೆ ನಾನೇ ಇಟ್ಕೊಂಡು ತೋರಿಸ್ಬಿಟ್ಟೆ.
ವಾ.
ನೋಡಿ, ಈ ಥರನೂ ಬರ್ತವೆ.
ಹ್ಞೂ
ಕೆಲವೊಬ್ರು ಆ ಥರದ್ದು ಇಷ್ಟಪಟ್ಟಿಲ್ಲ ಅಂದ್ರೆ ಈ ಥರ ಸಿಂಪಲ್ ಆಗು ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಸೆಮಿ ಸ್ಟಿಚ್ಡ್ ಇದೆ, ಒಂದ್ ಕಡೆ ಸ್ಟಿಚ್ ಆಗಿರುತ್ತೆ.
ಹ್ಞೂ ಓಕೆ.
ಅದು ರೆಂಟ್ಗೆ ಸಪ್ರೇಟ್ ಮಾಡ್ತೀವಿ. ಮತ್ತೆ ಯಾಕಂದ್ರೆ ರೆಂಟ್ಗೆ ಹೋಗಿರೋದನ್ನ ಯಾರಿಗೂ ಸೇಲ್ ಮಾಡಲ್ಲ ನಾವು. ಏನಕ್ಕೆಂದ್ರೆ ಆಲ್ರೆಡಿ ಯೂಸ್ ಆಗಿರೋದನ್ನ ಸೇಲ್ ಮಾಡಬಾರ್ದು, ಅದಕ್ಕೆ ರೆಂಟ್ ಕಾನ್ಸೆಪ್ಟೇ ಬೇರೆ.
ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್ ಇದನ್ನ ರೆಂಟ್ ಕೊಡ್ತಾ ಇದೀವಿ ಅಂದ್ರೆ ಇದನ್ನ ಒಂದು ಫ್ರೀ ಸೈಜಲ್ಲಿ ಸ್ಟಿಚ್ ಮಾಡಿಸಿ ಇಟ್ಟಿರ್ತೀವಿ.
ಓಕೆ
ಕಸ್ಟಮರ್ ಯಾರು ಬರ್ತಾರೆ ಅವ್ರ ಸೈಜಿಗೆ ತಕ್ಕನಾಗಿ ನಾವೇ ಸ್ಟಿಚ್ ಮಾಡಿ ಕೊಡ್ತೀವಿ. ಬಂದ್ಮೇಲೆ ಮತ್ತೆ ಚೇಂಜ್ ಮಾಡ್ಕೊಂತೀವಿ, ಆ ಥರ.
ಓಕೆ, ಸಣ್ಣ ಪುಟ್ಟ ಆರ್ಡರ್ ಮಾಡಿಕೊಡ್ತೀರಿ, ಮತ್ತು ಅದನ್ನು ರೀ ವಾಪಸ್ ಮಾಡ್ಕೋತೀರಿ.
ಹೌದು ಹೌದು, ಆ ಥರ.
ಸೂಪರ್. ವಾವ್. ಸೊ ಇದು ಒಂದು ಲೆಹೆಂಗಾ ಸೆಟ್ ಪೂರ್ತಿ.
ನೋಡಿ, ಇದಕ್ಕೆ ಆಕ್ಚುಲಿ ಎರಡು ಇದು ಬಂದಿದೆ, ದುಪ್ಪಟ್ಟ ಬಂದಿದೆ.
ಹ್ಞೂ ಹ್ಞೂ
ಅಂದ್ರೆ ಲೈಕ್ ಹಿಂಗೆ ಒಂದು ಮೇಲ್ ಹಾಕೊಂತಾರೆ, ಇಲ್ಲಾಂದ್ರೆ ಕೆಲವರು ಇದನ್ನೇ ಇಲ್ಲಿಗೆ ಹಾಕೊಂತಾರೆ, ಇಲ್ಲ ಈ ತರದ್ದು ವೆಲ್ವೆಟ್ ಕ್ಲಾತ್ ಅಲ್ಲಿ ಬೇರೆ ಬಂದಿರುತ್ತಲ್ಲ ಇದನ್ನೇ ಹಾಕೊಂತಾರೆ.
ಹೌದು. ಹಾಂ, ಅದನ್ನು ಅಪ್ಪರ್ ಬಾಡಿಗೆ ಹಾಕೋತಾರೆ.
ಹಾ
ಹಾಂ, ಸೊ ಇದು ಸ್ಕರ್ಟು, ಇದು ಅಪ್ಪರ್ ಬಾಡಿಗೆ, ಇದು ತಲೆ ಮೇಲೆ.
ಹೌದು ಹೌದು, ಇದು ಆಲ್ಮೋಸ್ಟ್ ಒಂದು ಹದಿನೆಂಟು ಹತ್ತೊಂಬತ್ತು ಸಾವಿರ ರೇಂಜ್ದು.
ಓಕೆ ಓಕೆ, ಇಡೀ ಸೆಟ್ಟು.
ನೀವು ನೀವು ನೋಡಿದ ಇದನ್ನು ಅದನ್ನು ಒಂದೇ ತರ ಕಾಣಿಸುತ್ತೆ ಸ್ವಲ್ಪ, ಬಟ್ ಏನಂದ್ರೆ ಎರಡಕ್ಕೂ ವೇರಿಯೇಷನ್ಸ್ ಇದೆ.
ಹೌದು. ಹ್ಞೂ ಹ್ಞೂ ಓಕೆ
ಅದು ಬಂದು ಲೈಕ್ ಮೆಷಿನ್ ವರ್ಕ್ ಇರುತ್ತೆ, ಇದು ಬಂದು ಹ್ಯಾಂಡ್ ವರ್ಕ್ ಇರುತ್ತೆ.
ಓಕೆ ನೈಸ್.
ಆ ಥರ ಲೈಕ್ ಅಫೋರ್ಡಬಲ್ ಪ್ರೈಸು ಸಿಗುತ್ತೆ ಸೇಲ್ಗೂ ಕೂಡ, ಮತ್ತೆ ಕಾಸ್ಟ್ಲಿ ರೇಂಜ್ವರೆಗೂ ಇದೆ, ಬಾಡಿಗೆನೂ ಸಿಗುತ್ತೆ.
ಬಾಡಿಗೆನೂ ಸಿಗುತ್ತೆ. ಗ್ರೇಟ್. ಇದು ನೋಡಿ, ಇಲ್ಲಿ ನಮ್ಮ ಆಶಾ ಮೈರ ಅವರ ಮೇಕಪ್ ಸ್ಟುಡಿಯೋದಲ್ಲಿ ನಿಮಗೆ ಈ ಥರ ಲೆಹಂಗಾಗಳು ಬಾಡಿಗೆಗೆ ಬೇಕು ಅಂದರೂ ನೀವು ತೊಗೋಬೋದು ಸ್ನೇಹಿತರೆ. ಇಲ್ಲ ನಾನು ಖರೀದಿ ಮಾಡಿ ನಾನು ಇಟ್ಕೋತೀನಿ ಅಂತ ಅನ್ನೋದಾದ್ರೂ ಕೂಡ ಸಿಗುತ್ತೆ. Brand new piece, box piece ಸಿಕ್ಕುತ್ತೆ ಕಂಪ್ಲೀಟಾಗಿ.
ಹೌದು
ಬಟ್ ಎಲ್ಲವೂ ಬೆಸ್ಟ್ ಕ್ವಾಲಿಟಿ.
ಹೌದು ಸರ್, ತುಂಬಾ ಬೆಸ್ಟ್ ಕ್ವಾಲಿಟಿ.
ಹಾಂ,
ಆಮೇಲೆ ಈವನ್ ನೀವು ಎಲ್ಲೇ ತಗೊಂಡ್ರು ಈಗ ಬೇರೆ ಬೇರೆ ಕಡೆ ಎಲ್ಲ ಪರ್ಚೇಸ್ ಮಾಡ್ತಾರೆ, ಎಲ್ಲದಕ್ಕಿಂತ ವಿಚಾರಿಸ್ಕೊಂಬರ್ಬೋದು ಅವರು.
okay,
ಅದಕ್ಕಿಂತ ಬೆಸ್ಟ್ ಪ್ರೈಸ್ಗೆ ಇಟ್ಟಿರೋದು ನಾನು.
best products,
best products ಮತ್ತೆ ಬೆಸ್ಟ್ ಪ್ರೈಸು.
very nice.
ಇದು ಲೆಹೆ ರೆಂಟ್ ಕೊಡೋದು ಕಾನ್ಸೆಪ್ಟ್ ಬಂದು ಮದ್ವೆಗೆ ಮಾತ್ರ ಅಲ್ಲ, ಲೈಕ್ ಪ್ರೀ ವೆಡ್ಡಿಂಗ್ ಶೂಟ್ ಇರುತ್ತೆ, ಮತ್ತೆ ಫೋಟೋ ಶೂಟ್ಸ್ಗಳು ಮಾಡ್ಕೊಂತಾರೆ.
ಹ್ಞೂ
ಈಗ ಬೇರೆ ಮೇಕಪ್ ಆರ್ಟಿಸ್ಟು ಶೂಟ್ಗಳು ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿ ಶೂಟ್ಸ್ಗಳಿಗಾಗಿರ್ಬೋದು ಅಥವಾ ಲೈಕ್ ಮದ್ವೆಗೇನೆ ಹಾಕೊಂತೀವಿ ಅನ್ನೋರು, ಅಥವಾ ಬೇರೆಯವ್ರ ಫಂಕ್ಷನ್ಗೆ ಹೋಗೋರು ತಗೊಂಡೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಬೇರೆಯವ್ರ ಫಂಕ್ಷನ್ಗೆ ಎಷ್ಟು ಅಂತ ಪರ್ಚೇಸ್ ಮಾಡೋಕ್ಕಾಗುತ್ತೆ ನಾವು?
ಕರೆಕ್ಟ್.
ಪ್ರತಿ ಸರಿನೂ ಒಂದೇ ಹಾಕೊಂಡು ಹೋಗೋಕ್ಕಾಗಲ್ಲ.
ಹ್ಞೂ
ಆವಾಗ ಈ ಥರದನ್ನ ರೆಂಟಲ್ಗೆ ತಗೊಂತಾರೆ ಸರ್.
ನೈಸ್. ಸ್ನೇಹಿತರೆ, ಇಷ್ಟದಲ್ಲೂ ನೀವು ಲೆಹಂಗಾ ಬಗ್ಗೆ ನೋಡಿದ್ರಲ್ಲ, ರೋಚಕವಾದ ಮಾಹಿತಿ. ಈಗ ಸೀರೆಗಳ ವಿಚಾರಕ್ಕೆ ಹೋಗೋಣಂತೆ. ಅಲ್ಲಿ ನೋಡಿ, ಸೀರೆ ಬಾಕ್ಸೇ ಚಿನ್ನದ್ದು.
ಹ್ಮ್ ನೋಡಿ ಸರ್, ಸ್ಪೆಷಲ್ ಸೀರೆಗೆ ಸ್ಪೆಷಲ್ ಬಾಕ್ಸು.
ವಾವ್ ವಾವ್, ಇದು ಪ್ಯೂರ್ ಸಿಲ್ಕ್ ಸೀರೆ.
ಹ್ಮ್ ಹೌದು ಸರ್, ಇದು ಪ್ಯೂರ್ ಸಿಲ್ಕ್ ಸೀರೆ. ಇದರಲ್ಲಿ ಮೂರ್ ಜರಿ ತರ ಬಂದಿದೆ, ಮೂರರಿಂದ ನಾಲ್ಕು.
ಹಾಂ
ಇದು ಗೋಲ್ಡ್ ಒಂದು, ಗ್ರೀನ್ ಒಂದು, ಪಿಂಕ್ ಒಂದು, ಮತ್ತೆ ಸಿಲ್ವರ್ ಒಂದು.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಗ್ತಾ ಇದೆಯಾ? ಇದು ಮೂರ್ ಜರಿ, ಮೂರ್ ನಾಳ ಅಂತ ಕರಿತೀವಿ ಸಿಲ್ಕಲ್ಲಿ.
ಓಕೆ. ಹ್ಞೂ ಇದು ಹಾಂ
ಇದು ಬ್ಲೌಸು ಸರ್, ಇದು ಪಲ್ಲು. ಮತ್ತೆ ಇದು ಇವಾಗ ಟ್ರೆಂಡ್ ಇದೆ ಈ ಸಿಲ್ಕ್ ಸ್ಯಾರೀಸು ಪ್ಯೂರ್ ಅಂದ್ರೆ ಲೈಕ್ ಪ್ಯೂರ್ ಸಿಲ್ಕ್ ಸ್ಯಾರೀಸು ನಾವು ಹ್ಯಾಂಡ್ಲೂಮು ಪವರ್ ಲೂಮ್ ಎರಡು ತರ್ತಾ ಇದೀವಿ ಇವಾಗ ಸೇಲ್ಸ್ಗೆ.
ಹಾಂ ಈ ಹೂವು. ಓಕೆ. ಹಾಂ
ಮತ್ತೆ ರೆಂಟಲ್ಗೂ ಇಟ್ಟಿದ್ದೀವಿ ಬೇರೆ ತರ.
ಹಾಂ ಸೊ ನೀವು ಸೀರೆಗಳನ್ನು ಕೂಡ ಇಲ್ಲಿ ಸೇಲ್ ಮಾಡ್ತೀರಿ ಮೇಕಪ್ ಜೊತೆಗೆ?
ಹೌದು ಸರ್, ಹೌದು.
ಓಕೆ.
ಲೆಹೆಂಗಾಸು, ಅದ್ರ ಜೊತೆಗೆ ಸ್ಯಾರೀಸು, ಲೈಕ್ ಕಂಪ್ಲೀಟ್ ಬ್ರೈಡ್ಗೆ ಏನೇನ್ ಬೇಕೋ ಎಲ್ಲ ಸಿಗುತ್ತೆ ಇಲ್ಲಿ.
ಹಾಂ ಹ್ಞೂ ಓಕೆ.
ಹ್ಮ್ ಹ್ಮ್ ಹೌದು ಹೌದು,
ನಿಮ್ಮ ಹತ್ರ ಬಂದರೆ complete A to Z solutions, ಒಂದು ವೆಡ್ಡಿಂಗಿಗೆ ಏನು ಬೇಕೆಲ್ಲ, ಡ್ರೆಸ್ಸಿಂದ ಹಿಡಿದು makeup, jewellery, A to Z.
Jewellery ಹೌದು, ಎ ಟು ಝೆಡ್. ಅವ್ರಿಗೆ ಈಗ ಕೇಳ್ತಾರಲ್ಲ, ನಮ್ಗೆ ಯಾವ ತರ ಸ್ಯಾರಿ ಸೆಲೆಕ್ಟ್ ಮಾಡ್ಬೇಕು ನಾವು ಅಂತ ನಮ್ಮನ್ನೇ ಸಜೆಷನ್ ಕೇಳ್ತಾರೆ.
ಹ್ಞೂ
ನಾವ್ ಅವಾಗ ಅವ್ರಿಗೆ ತೋರ್ಸೇ ಬಿಡ್ಬೋದು, ನೋಡಿ ಇವಾಗಿನ ಟ್ರೆಂಡ್ ಏನಿದೆ, ಇವಾಗ ಈ ಟ್ರೆಂಡ್ ರನ್ ರನ್ ಆಗ್ತಾ ಇದೆ, ನಿಮ್ಗೆ ಇದು ಚೆನ್ನಾಗಿ ಕಾಣಿಸ್ಬೋದಾ ನೋಡಿ ಅಂತ ಡೈರೆಕ್ಟ್ ಸಜೆಷನ್ ಕೊಟ್ಬಿಡ್ಬೋದು ಸರ್. ಈಗ ಅವ್ರೇನಾದ್ರೂ ಇನ್ ಕೇಸ್ ನಮ್ಮ ಹತ್ರ ಬುಕಿಂಗ್ ಮಾಡ್ಕೊಳ್ಳೋದಕ್ಕೆ ಮೂರ್ ತಿಂಗಳು ಮುಂಚೆನೆ ಬುಕ್ ಮಾಡ್ಕೊಂತಾರೆ, ಎರಡ್ ಮೂರ್ ತಿಂಗಳು ಮುಂಚೆನೆ ಬುಕಿಂಗ್ ಮಾಡ್ಕೊಂತಾರೆ. ಅವಾಗ ಅವ್ರೇನಾದ್ರೂ ಪರ್ಟಿಕ್ಯುಲರ್ ಸ್ಯಾರಿ ತಗೊಂಬಂದು ಈ ತರದ್ದೇ ಬೇಕು ಅಂದ್ರೆ ಅದನ್ನ ನಾವು ಆ, ನೇಯಿಸಿ ತಗೊಂಬರ್ತೀವಿ ಸರ್.
ಹಾಂ
ಇವಾಗ ಈಗ ಯಾಕಂದ್ರೆ ನಾವು ಡೈರೆಕ್ಟ್ ವೀವರ್ಸ್ ಇಂದಾನೆ ನಾವು ಪರ್ಚೇಸ್ ಮಾಡ್ತಾ ಇರೋದು, ಡೀಲರ್ಸ್ ಯಾರು ಇಲ್ಲ ಇದ್ರಲ್ಲಿ ಮಧ್ಯದಲ್ಲಿ, no middle man.
ಹ್ಞೂ ನೋ ಮಿಡಲ್ ಮ್ಯಾನ್. ಹ್ಞೂ
That's why price ಕೂಡ ರೀಸನಬಲ್ ಸಿಗುತ್ತೆ ಕಸ್ಟಮರ್ಗೆ.
ಓಕೆ.
ಹಾಗೆ ಅವ್ರಿಗೆ ಏನಾದ್ರು ಪರ್ಟಿಕ್ಯುಲರ್ ರೇಂಜ್ ಬೇಕು ಅಂದ್ರೆ, ಲೈಕ್ ಈಗ ಯಾವ್ದೋ ಒಂದು ಫೋಟೋದಲ್ಲಿ ನೋಡಿರ್ತಾರೆ, ಅದೆಲ್ಲೂ ಸಿಗ್ತಾ ಇಲ್ಲ ಸ್ಯಾರಿ ಅಂದಾಗ ನಾವು ಮಗ್ಗಕ್ಕೆ ಕೊಟ್ರೆ ಅವ್ರ ಮಗ್ಗದವ್ರು ಮಾಡೋದಕ್ಕೆ ಈ ತರ ಡಿಸೈನ್ಸ್ ಎಲ್ಲ ಮಾಡೋದಕ್ಕೆ ಹದಿನೈದರಿಂದ ಇಪ್ಪತ್ತು ದಿನ ಬೇಕು ಒಂದು ಸ್ಯಾರಿ ಮಾಡೋದಕ್ಕೆ.
ಒಂದು ಸೀರೆ ನೇಯೋಕ್ಕೆ ಹ್ಯಾಂಡ್ಲೂಮ್.
ಹೌದು, ಹ್ಯಾಂಡ್ಲೂಮು.
ಓಕೆ.
ಅವಾಗ ಅದನ್ನ ಕೊಟ್ಟು ಮಾಡಿಸ್ಬೋದು ಸರ್. ಆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಇರುತ್ತೆ ಅವ್ರು ಕೇಳೋ ಡಿಸೈನ್ಸ್ ಎಲ್ಲ. ಯಾಕಂದ್ರೆ ಇದೆಲ್ಲ ನ್ಯೂ ಟ್ರೆಂಡೇ ಆಗಿರೋದ್ರಿಂದ ಅವ್ರ ಫೋಟೋ ತಗೊಂಡ್ ಬರ್ತಾ ಇದಾರೆ ಅಂದ್ರೆ ನ್ಯೂ ಟ್ರೆಂಡೇ ಇರುತ್ತೆ.
ಹ್ಞೂ
ಇನ್ ಕೇಸ್ ಆ ಥರದ್ದು ಇಲ್ವೇ ಇಲ್ಲ ಅಂದಾಗ ನಾವು ಬೇರೆ ಸೀರೆನ ಮಾಡಿಸಿ ಕೊಡ್ತೀವಿ ಅವ್ರಿಗೆ, ಕಸ್ಟಮೈಸ್ ಆಗಿ ಮಾಡ್ಕೊ ಮಾಡಿಸಿ ಕೊಡ್ತೀವಿ.
ಹ್ಞೂ ಕಸ್ಟಮೈಸ್ಡ್ ಅವ್ರಿಗೆ ಏನು ಬೇಕು ಮಾಡಿಸ್ಕೊಡ್ತಾರೆ. ಓಕೆ,
ಇದು ಬಂದು ಟಿಶ್ಯೂ ಸ್ಯಾರಿ ಅಂತ ಕರಿತೀವಿ ಸರ್, ಟಿಶ್ಯೂ ಸಿಲ್ಕ್ ಇದು, Tissue silk.
tissue silk. Okay, ಹಾಂ, ಎಲ್ಲೋ ಕಲರ್ ಬಂತು,
ಹ್ಮ್ ಇರಿ ಹಾಗೆ ಇನ್ನೊಂದು ತೋರಿಸಿ. ಎಲ್ಲೋ ಅಲ್ಲ sir, gold Gold colour.
gold colour. ಎಂತ ನಾನು ಗೋಲ್ಡ್ ಎಲ್ಲೋ ಒಂದು ಗೊತ್ತಿಲ್ಲ.
ಈ ಮದ್ವೆಗೆ ಎಲ್ಲ ಇದೇ ತರದಲ್ವಾ ಸರ್ ಉಡೋದು ನಮ್ ಕಡೆ ಎಲ್ಲ ಮುಹೂರ್ತಕ್ಕೆ.
ಕರೆಕ್ಟು, ಮುಹೂರ್ತಕ್ಕೆ ಹೌದು,
ಹ್ಮ್. ಇದಂತೂ ಉಟ್ ಉಟ್ಟಿ ಮೇಕಪ್ ಮಾಡಿ ಜ್ಯುವೆಲ್ರಿ ಎಲ್ಲ ಹಾಕಿ ನೀಟಾಗಿ ಮೇಕ್ ಓವರ್ ಮಾಡ್ಬಿಟ್ರೆ ಒಳ್ಳೆ ದೇವತೆ ತರ ಕಾಣ್ತಾ ಇರ್ತಾರೆ ಅವರು, ಮಹಾರಾಣಿ ತರ ಕಾಣ್ತಾರೆ ನಿಜವಾಗ್ಲು ಸರ್.
ಮಹಾರಾಣಿ ಥರ. ವಾವ್,
ಇದು ನಮ್ಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ರೇಂಜಲ್ಲಿ ಬಂದ್ಬಿಡುತ್ತೆ.
ಇಪ್ಪತ್ತೈದು ಸಾವಿರದ ರೇಂಜ್.
ಹಾ, ಯಾಕಂದ್ರೆ ಹೊರಗಡೆ ತುಂಬಾ ಜಾಸ್ತಿ ಇದೆ ಸರ್ ಅದು.
ಹ್ಞೂ
ಅಂದ್ರೆ ಪ್ರೈಸ್ ಹೋಲ್ಸೇಲ್ ಅಂತಾನೆ ಹೇಳ್ತಾರೆ, ಬಟ್ ಪ್ರೈಸ್ ತುಂಬಾನೇ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇ ಪರ್ಚೇಸ್ ಮಾಡಿ ಸೇಲ್ ಮಾಡ್ತಾ ಇರೋದ್ರಿಂದ ನಮ್ಗೆ ಕರೆಕ್ಟ್ ಬೆಲೆ ಗೊತ್ತಿದೆ. ನಾವು ತುಂಬಾ ಮಾರ್ಜಿನು ಇಟ್ಕೊಂಡಿಲ್ಲ ಇದಕ್ಕೆ, ಯಾಕಂದ್ರೆ ನಮ್ಗೆ ಎಲ್ಲಾ ಬಿಸ್ನೆಸ್ ಒಂದಕ್ಕೊಂದು ಕನೆಕ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
That's why ಒಂದೇ ಬಿಸ್ನೆಸ್ ಅಲ್ಲಿ ಇಷ್ಟೊಂದು ಬರ್ಬೇಕಂತ ಎಕ್ಸ್ಪೆಕ್ಟೇಷನ್ ಇಲ್ಲ.
ವಾವ್,
ಹಾಗೆ ನಾವು ಮಾಡೋ ಬ್ರೈಡ್ಗೆ ನಾವು ಆ ತರ ಲುಕ್ ಕೊಡ್ಬೋದಲ್ಲ, ಅದೊಂದು ಆ ಬ್ರೈಡಲ್ ಮೇಕಪ್ಗೆ ಲುಕ್ ಕೊಡ್ಬೋದು.
ಕರೆಕ್ಟ್.
ಈ ತರ ಸ್ಯಾರಿ ಸೆಲೆಕ್ಟ್ ಮಾಡಿ ಅಂತ ಅವ್ರಿಗೆ ಹೇಳಿ ಆ ಲುಕ್ ಕೊಡ್ಬೋದು ಅವ್ರಿಗೆ.
ಹ್ಞೂ ಕರೆಕ್ಟ್.
ಸರ್ ಇವಾಗ ನೋಡಿ, ಇದು ಪ್ಯೂರ್ ಹ್ಯಾಂಡ್ಲೂಮ್
ವಾವ್, ಕೈಮಗ್ಗ.
ಕೈಮಗ್ಗ. ಇದು ಒಂದು ಸ್ಯಾರಿ ತಯಾರಾಗಕ್ಕೆ ಏಳರಿಂದ ಹದಿನೈದು ದಿನ ಬೇಕಾಗುತ್ತೆ.
ಓ ಹ್ಞೂ
ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿಂಪಲ್ ಆದ್ರೆ ಏಳು ದಿನದಲ್ಲಿ ಆಗುತ್ತೆ.
ಹ್ಞೂ
ಈ ತರ ವರ್ಕ್ ಎಲ್ಲ ಬಂತಂದ್ರೆ ಲೈಕ್ ಹದಿನೈದು ದಿನದವರೆಗೂ ಆಗುತ್ತೆ. ಇವಾಗ್ಲೂ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ಗೆ ಜಾಸ್ತಿ ಒತ್ತಿದೆ, ಯಾಕಂದ್ರೆ ತುಂಬಾ ದಿನ ಬಾಳ್ಕೆ ಬರುತ್ತೆ.
ಹಾಂ ಹಾಂ ಓಕೆ, ಹಾಂ
ಯಾಕಂದ್ರೆ ರೇಷ್ಮೆ ಸೀರೆಗಳೆಲ್ಲ ತಗೊಂಡ್ರೆ ನಾವು ವರ್ಷಾನ್ಗಟ್ಲೆ, ಈಗ ನಾವು ತಗೊಂಡ್ರೆ ನಮ್ಮ ಮಕ್ಳ ಕಾಲಕ್ಕೆ ಇರ್ಬೇಕಂತಾನೆ ಎಲ್ಲರೂ ಯೋಚನೆ ಮಾಡೋದು.
ಕರೆಕ್ಟ್.
ರೇಷ್ಮೆ ಸೀರೆಗಳು ಎವರ್ ಗ್ರೀನ್ ನಿಮ್ಗೆ.
ಹಾಂ,
ಈ ಲೆಹೆಂಗಾದು ಟ್ರೆಂಡ್ ಚೇಂಜ್ ಆಗ್ಬೋದು, ಬಟ್ ರೇಷ್ಮೆ ಸೀರೆದೆಲ್ಲ ನಮ್ಗೆ ಎವರ್ ಗ್ರೀನ್, ಯಾವಾಗ ಉಟ್ಕೊಂಡ್ರು ಚೆನ್ನಾಗಿರುತ್ತೆ ಅದು.
ಓಕೆ, ಹೌದು,
ಆ ತರ ಆ ತರ ಕ್ವಾಲಿಟಿ ಇದು ಸರ್. ಇದು ಜರಿ ನೋಡಿ, ಕಲರ್ ಕಾಂಬಿನೇಷನ್, ಇದು ಬ್ಲೌಸು.
ಓಕೆ. ಇದಂತೂ ತುಂಬ ಚೆನ್ನಾಗಿದೆ ನೋಡಿ ಕಲರು ಸ್ನೇಹಿತರೆ. ಈ ಸೀರೆ ಉಟ್ಕೊಂಡು ಈ ಬ್ಲೌಸ್ ಹಾಕೊಂಡ್ರೆ ಸಖತ್ತಾಗಿರುತ್ತೆ.
ಹೌದು, ಇದು ನೋಡಿ ಪಲ್ಲು.
ಆಹಾ, ಬನ್ನಿ.
ಇದು ನೋಡಿ ಸ್ವಲ್ಪ old trend, old is gold ಯಾವಾಗ್ಲೂನು.
ಹೌದು ಹೌದು
ಆದ್ರೆ ಇವಾಗೂ ಕೂಡ ಇದು ಟ್ರೆಂಡ್ ಇದ್ದೆ, ಯಾವತ್ತಕ್ಕೂ ಕಡಿಮೆ ಆಗಿಲ್ಲ ಸರ್ ಇದು.
ಹೌದು, ನೋಡಿ ಏನು ಕಲರ್ ನೋಡಿ, ಇದು
ಇದ್ರಲ್ಲಿ ನೋಡಿ ಸಿಲ್ವರ್ ಗೋಲ್ಡ್ ಕಾಂಬಿನೇಷನ್ ಇದೆ.
ಸೂಪರ್, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ ಇದು ಪೀಸಸ್.
ಎಲ್ಲ ಸೆಲೆಕ್ಟೆಡ್ ಪೀಸಸ್. ಮತ್ತೆ ನಾವು ಬ್ರೈಡ್ ಅಟೆಂಡ್ ಮಾಡ್ತಾ ಇರ್ತೀವಲ್ಲ ಸರ್, ಏನ್ ಟ್ರೆಂಡ್ ನಡೀತಾ ಇದೆ, ಯಾವ ತರ ಟೇಸ್ಟ್ ಇಷ್ಟಪಡ್ತಾರೆ ಜನ, ಅದ್ರ ಪ್ರಕಾರನೇ ಸೆಲೆಕ್ಟ್ ಮಾಡಿ ಸೇಲ್ ಮಾಡ್ತಾ ಇರೋದು ಸರ್.
ಓಕೆ,
ಇದು ಹೊಸ ಪ್ಯಾಟ್ರನ್ನು.
ಡಿಸೈನ್ ನೋಡಿ ಸ್ನೇಹಿತರೆ, ಇದು ಹೊಸ ಹೊಸ ನೋಡಿ.
ಈಗ ನಾರ್ಮಲ್ ಆಗಿ ರೇಷ್ಮೆ ಸೀರೆ ಅಂದ್ರೆ ನಮ್ಗೇನು ಈ ತರ ಜರಿ, ಆ ತರ ಬಾರ್ಡ್ರು, ಆ ತರ ಕಾನ್ಸೆಪ್ಟ್ ಅಲ್ಲಿ ಇರ್ತೀವಿ.
ಎಸ್,
ಇದು ಬಂದು ಕಾಪರು ಮತ್ತೆ ಸಿಲ್ವರು ಮಿಕ್ಸ್ ಇದೆ.
ಹಾಂ ಹಾಂ ಹಾಂ
ಹ್ಮ್ ಕಾಪರ್ ಕಲರು ಮತ್ತೆ ಸಿಲ್ವರ್ ಕಲರು ಮಿಕ್ಸ್
ನೋಡಿ ಸ್ನೇಹಿತರೆ, ಎಲ್ಲರೂ ಹಳೆ ಟ್ರೆಂಡ್ ನೋಡ್ತಿರ್ತೀರಲ್ಲ, ಹಳೇದು ಇಷ್ಟ ಆಗೋರು ಇದ್ದೇ ಇದ್ದಾರೆ. ಆದರೆ ಹೊಚ್ಚ ಹೊಸ ಪ್ಯಾಟರ್ನ್ ಬೇಕು ಅಂತ ಅನ್ನೋರಿಗೆ ನೋಡಿ ಎಂಥ ಒಳ್ಳೆ ಕಲರ್ ರೆಡಿ ಇದೆ, ಒಳ್ಳೆ ಡಿಸೈನ್ ರೆಡಿ ಇದೆ. ಇದು ಏನು ಪ್ರೈಸ್ ಅಪ್ರಾಕ್ಸಿಮೇಟ್?
ಸರ್. ಇದು ಒಂದು ಹದಿನೆಂಟು ಸಾವಿರ ಬರುತ್ತೆ ಸರ್ ಅಷ್ಟೇ.
ಸೂಪರ್.
ಅದು ನಿಮ್ಗೆ ಹೇಳ್ದಂಗೆ ಲೈಕ್ ಇದನ್ನ ಈ ಸ್ಯಾರಿನೇ ಫಾರ್ಟಿ ತೌಸಂಡ್ ವರೆಗೂ ಸೇಲ್ ಮಾಡ್ತಾ ಇದ್ದಾರೆ.
ಓ
ಫಾರ್ಟಿ ತೌಸಂಡ್ ಮಾಡೋರು ಇದ್ದಾರೆ, ಫಿಫ್ಟಿ ತೌಸಂಡ್ ಮಾಡೋರು ಇದ್ದಾರೆ.
ಹ್ಞೂ
ಯಾಕಂದ್ರೆ ಒಂದು ಬಿಸ್ನೆಸ್ ಅಂದ್ರೆ ಅನಾಲಿಸಿಸ್ ಮಾಡಿರ್ತೀವಲ್ಲ, ಅದ್ರ ಪ್ರಕಾರ.
ಹ್ಞೂ ಬಟ್ ನೀವು ಇದನ್ನು ಸುಮ್ಮನೆ ಮಾರ್ಕೆಟಿಂಗ್ ಅಂತ ಹೇಳಿ ನಿಮ್ಮಲ್ಲಿ ಹೇಳ್ತಾ ಇಲ್ಲ, ನಿಮ್ಮಲ್ಲಿ ಪಕ್ಕ ಪ್ರೈಸ್ ಕಮ್ಮಿ ಇದೆ ನಿಮ್ಮಲ್ಲಿ.
ಹ್ಮ್ ಹೌದು, ಅದೇ ಸರ್ ರೀಸನ್, ಮೇನ್ ರೀಸನ್ ಒಂದು ಆತಾಟ್ಗಿರಿ, ನಮ್ಗಾಗಿದ್ದ ಕಷ್ಟ ಬೇರೆಯವ್ರಿಗೂ ಆಗ್ಬಾರ್ದು ಅನ್ನೋದು ಒಂದು ಕ್ಯಾಟಗರಿ.
ಹ್ಞೂ ಹ್ಞೂ
ಹಾಗೆ ಇನ್ನೊಂದೇನಂದ್ರೆ ನಮ್ದು ಒಂದು ಬಿಸ್ನೆಸ್ ಇಂದ ಒಂದು ಬಿಸ್ನೆಸ್ ಕನೆಕ್ಟ್ ಇರೋದ್ರಿಂದ ಯಾವ್ದೋ ಒಂದು ಬಿಸ್ನೆಸ್ ಅಲ್ಲಿ ನಾವು ಹೆವಿ ಚಾರ್ಜ್ ಮಾಡಬಾರ್ದು ಅನ್ನೋದು ಮೇನ್ ಉದ್ದೇಶ ಸರ್.
ನಿಮ್ಮ ಉದ್ದೇಶ.
ಇದೊಂದು ನೋಡಿ, ಇದು ಒಂದ್ ಸ್ವಲ್ಪ ಇವಾಗ ಜಾಸ್ತಿ ಟ್ರೆಂಡ್ ಆಗಿದೆ, ಗೋಲ್ಡ್ ವಿತ್ ಪರ್ಪಲ್.
ಗೋಲ್ಡ್. ಹಾಂ
ಇದು ನೀವು ನೋಡ್ತಾ ಇದ್ರೆ ಫೋಟೋಸ್ಗಳಲ್ಲಿ ಗೊತ್ತಾಗುತ್ತೆ, ಬ್ರೈಡ್ ಈ ತರ ಜಾಸ್ತಿ ಸೆಲೆಕ್ಟ್ ಮಾಡ್ತಾರೆ ಇವಾಗ.
ಓಕೆ.
ರಿಸೆಪ್ಷನ್ಗೆ, ಮುಹೂರ್ತಕ್ಕೆ ಎಲ್ಲದಕ್ಕೂ ಸೆಲೆಕ್ಟ್ ಮಾಡ್ತಾರೆ.
ಹ್ಞೂ ಹಾಂ ಓಕೆ.
ಅದು ಉಟ್ಕೊಂಡ್ರೆ ಫುಲ್ ಗೋಲ್ಡ್ ಆಗಿ ಕಾಣಿಸ್ತಾರೆ ಲುಕ್ ನಿಮ್ಗೆ.
ಹಾಂ
ಇನ್ನು ಈಗ ಮೈಸೂರು ಸಿಲ್ಕ್ಸು, ಬನಾರಸ್ ಸಿಲ್ಕ್ಸು ಈ ತರದ್ದೆಲ್ಲ ಬರ್ತಾ ಇದೆ ಸರ್.
ಹ್ಞೂ ಕಾಂಜೀವರಮ್ಮು.
ಹೌದು, ಇವೆಲ್ಲ ಕಾಂಜೀವರಮ್ಮೆ ಹೇಳೋದು.
ಸೊ ಇವೆಲ್ಲ ಯಾವ ಸಿಲ್ಕು? ಹ್ಞೂ
ಈ ತರ ಪ್ಯಾಟರ್ನ್ ಏನ್ ಬರುತ್ತೆ ಕಾಂಜೀವರಂ ಸ್ಯಾರೀಸ್ ಅಂತಾನೆ ಹೇಳ್ತೀವಿ, ಪಟ್ಟು ಸ್ಯಾರಿ ಅಂತ ಹೇಳ್ತಾರೆ.
ಹ್ಞೂ
ಲೈಕ್ ಈಗ ಇದು ಎರಡು ಬೇರೆ ಬೇರೆ ಕಲರ್ ಬರೋದ್ರಿಂದ ಕುಟ್ಟು ಸ್ಯಾರಿ ಅಂತ ಕರೀತಾರೆ, ಕುಟ್ಟು ಸ್ಯಾರಿ ಅಂತ ಕಾಂಬಿನೇಷನ್ ಬಂದ್ರೆ.
ಹ್ಞೂ ಓಕೆ, ಕಾಂಬಿನೇಷನ್. ಓಕೆ,
ಒಂದೇ ಕಲರ್ ಬಂದ್ಬಿಟ್ರೆ ಒಂದೇ ಕಲರ್ದು ಒಂದು ಕೊಡ್ತೀನಿ, ಇದು ಒಂದೇ ಕಲರ್ self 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 colour.
ಇದು ಒಂದೇ ಕಲರ್ ಅಂದರೆ ಸೆರಗು ಒಂದೇ ಕಲರ್ ಇರುತ್ತೆ, ಸೀರೆನೂ ಒಂದೇ colour ಇರುತ್ತೆ.
ಇವೆಲ್ಲ ಸ್ವಲ್ಪ ಹೀರೋಯಿನ್ಸ್ ಪ್ಯಾಟರ್ನ್ ಸ್ಯಾರೀಸ್. ಅಂದ್ರೆ ಇವಾಗ ಹೀರೋಯಿನ್ಸ್ಗಳು ಈ ತರ ಉಟ್ಕೊಂಡು ಎಲ್ಲ ಫೇಮಸ್ ಆಗ್ಬಿಟ್ಟಿದೆ ಈ ತರ ಕಲರ್ಸ್, ಸಿಲ್ವರ್ ಮಿಕ್ಸ್ ಅಲ್ಲಿ ಲೈಟ್ ಕಲರ್ಸ್.
ಓಕೆ. ಹಾಂ ಓಕೆ.
ಇದೆಲ್ಲ ಪ್ಯೂರ್ ಜರಿನೇ, ಪ್ಯೂರ್ ಕಾಂಜೀವರಂ ಸ್ಯಾರೀಸೇನೆ. ಇದು ನೋಡಿ, ಇದು ಮುಹೂರ್ತಂ ಸ್ಯಾರೀಸ್. ಇದು ಸೆಲ್ಫೇ ಇದೆ, ಬಟ್ ಫುಲ್ ಪ್ಯೂರ್ ಗೋಲ್ಡ್. ನೀವು ಆವಾಗಲೇ ಕೇಳ್ತಾ ಇದ್ರಲ್ಲ ಆ ಥರ.
ನೋಡಿ, ಪ್ಯೂರ್ ಗೋಲ್ಡ್ ಸ್ನೇಹಿತರೆ, ಫುಲ್ ಗೋಲ್ಡು.
ಹೆಣ್ಣಿಗೆ ಸೀರೆ ಯಾಕೆ ಅಂದ?
ಸರ್ ನಾವಿವಾಗ ಲೈಕ್ ನಮ್ಗೆ ಯಾರು ಸಿಲ್ವರ್ ಜ್ಯುವೆಲ್ರಿ ಮೇಕಿಂಗ್ ಮಾಡ್ಕೊಡ್ತಾರಲ್ಲ ಅಲ್ಲಿಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಇಲ್ಲೇ ಇದ್ದಾರೆ ನೋಡಿ ರಕ್ಷಮಾ ರಕ್ಷಾ ಮೇಡಮು ಮತ್ತೆ ಅವ್ರ ಹಸ್ಬೆಂಡು.
ಸರ್ ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀವಿ.
ತುಂಬ ಒಳ್ಳೆ ಕಲೆಕ್ಷನ್ಸ್.
ಇವ್ರದ್ದು ಗೋ ಹೌದು, ಗೋಲ್ಡ್ ಜ್ಯುವೆಲ್ರಿ ಶಾಪ್ ಅವ್ರದ್ದು.
ಹಾಂ
ಸಿಲ್ವರ್ ಜ್ಯುವೆಲ್ರಿ ನಮಗೋಸ್ಕರ ಮಾಡಿಸ್ಕೊಡ್ತಾ ಇದ್ದಾರೆ.
Okay.
In case gold jewellery ಬೇಕಂದ್ರೂ ಮಾಡ್ಕೊಡ್ತಾರೆ ಅವರು.
ಓ ಗ್ರೇಟ್ ಸರ್. ಏನೇನಿದೆ ಮೇಡಮ್?
ಸರ್ ಇದು ಆಕ್ಚುಲಿ ಇವಾಗ ನೋಡ್ತಾ ಇದ್ರಲ್ಲ, ಇದೆಲ್ಲ ಬ್ರೈಡಲ್ ಸೆಟ್ಸ್.
ಹ್ಞೂ ಹಾಂ
ಇವಾಗ ನೋಡಿ, ಇದು ಜಡೆ ಬಿಲ್ಲೆ, ಇದು ಬಂದು ನೆಕ್ಲೆಸ್ ಮತ್ತೆ ಹಾರಮು, ಇದು ಬಾಜು ಬಂದಿ, ಹಾ ಓಲೆ, ಲೈಕ್ ಇದು ಬಂದು ಲೈಕ್ ಈಗ ಲೆಹೆಂಗಾಸ್ ಎಲ್ಲ ಇರುತ್ತಲ್ಲ ಅದಕ್ಕೆ ಹಾಕೊಳ್ಳುವಂತ ಸೆಟ್ಸು, ಗೌನ್ಸ್ಗೆ, ಇದೆಲ್ಲ ಕಂಪ್ಲೀಟ್ಲಿ ಸಿಲ್ವರ್.
ಸೈಡ್ಗೆ ತೋಲ್ ಬಂದು. ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಈಗ ಜ್ಯುವೆಲ್ರಿ ಶಾಪಿಗೆ ಬಂದಿದ್ದೀರಾ, ನೀವು ನೋಡ್ಬೋದು ಅಲ್ಲಿ ಗೋಲ್ಡ್ ಜ್ಯುವೆಲ್ರಿನೂ ಇದೆ, ಇಲ್ಲಿ ಸಿಲ್ವರು ಇದೆ. ನಿಮ್ಗೆ ವೇರಿಯೇಷನ್ಸ್ ಗೊತ್ತಾಗಲ್ಲ, because ಇದನ್ನ ಮೇಕ್ ಮಾಡೋರು ಗೋಲ್ಡ್ ಜ್ಯುವೆಲ್ರಿ ಅವರು,
ಹ್ಞೂ ಸೊ ಇದನ್ನು ತಯಾರು ಮಾಡೋರು, ಇದು ಇದು ಬೆಳ್ಳಿದು, ಆದರೆ ತಯಾರು ಮಾಡೋರು ಚಿನ್ನದ ಕೆಲಸದವರು.
ತಯಾರು ಮಾಡೋರು ಚಿನ್ನದ ಕೆಲಸದವರು. ಚಿನ್ನದ ತರಾನೇ ಅದನ್ನ ರೆಡಿ ಮಾಡ್ತಾರೆ.
ಹ್ಞೂ
ಚಿನ್ನಕ್ಕೆ ಎಷ್ಟು ಮೇಕಿಂಗ್ ಚಾರ್ಜಸ್ ಇದೆಲ್ಲ ಬರುತ್ತೋ ಇದೇ ತರ ಖರ್ಚು ಮಾಡಿ ಸಿಲ್ವರ್ ಜ್ಯುವೆಲ್ರಿನ ರೆಡಿ ಮಾಡ್ತಾರೆ.
ಓಕೆ ಓಕೆ
ಆಲ್ಮೋಸ್ಟ್ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ನಾವ್ ಹೇಳೋವರೆಗೂ ಇದು ಸಿಲ್ವರ್ ಜ್ಯುವೆಲ್ರಿ ಅಂತ ನಾವ್ ಹೇಳೋವರೆಗೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ.
ಓಕೆ.
ಈಗ ಎಕ್ಸಾಂಪಲ್ ಈಗ ಎಕ್ಸಾಂಪಲ್ ನಿಮ್ಗೆ ಒಂದು ಗೋಲ್ಡ್ ಜ್ಯುವೆಲ್ರಿ ತೋರಿಸ್ತೀನಿ.
ಅಲ್ಲ, ನಮಗಂತೂ ನೀವು ಹೇಳಿದ್ಮೇಲೆ ಗೊತ್ತಾಗಿದೆ.
ಅದು ಹಾರಂ ಕೊಡಿ, ದೊಡ್ಡದು ಗೋಲ್ಡ್. ಹ್ಮ್ ನೋಡಿ ಸರ್, ಇದು ಇದು ಬಂದು ಗೋಲ್ಡ್, ಇದು ಪ್ಯೂರ್ Original gold.
ಒರಿಜಿನಲ್ ಗೋಲ್ಡಾ? ಮುಟ್ಲಾ?
ಮುಟ್ಟಿ ಸರ್.
ಅಲಾರಾಮ್ ಹೊಡೆಯುತ್ತಲ್ಲ ಕುಯಿಂಗ್ ಕುಯಿಂಗ್ ಅಂತ. ಸೊ ಸ್ನೇಹಿತರೆ ನೋಡಿ, ಇದು ಒರಿಜಿನಲ್ ಚಿನ್ನ ಅಂತ ಇದು. ಸೊ ನೋಡಿ, ಇದು ಅರವತ್ತೇಳು ಗ್ರಾಮ್ ಸ್ನೇಹಿತರೆ, ಹತ್ತತ್ರ ನಾಲ್ಕೂವರೆ ಲಕ್ಷ ದಾಟುತ್ತೆ ಇದ್ರ ಬೆಲೆ ಇದು. ಆದರೆ ಇದನ್ನ ತಗೊಳಕ್ ಅಫೋರ್ಡಬಿಲಿಟಿ ಇಲ್ಲ, ಅಥವಾ ಇದು ನಾವು ಒನ್ ಟೈಮ್ ಮಾತ್ರ ಯೂಸ್ ಮಾಡ್ತೀವಿ ಅಂತಂದ್ರೆ ಆರಾಮಾಗಿ ಅದಕ್ಕೆ ಹೋಗ್ಬೋದು.
ಹೌದು, ಅಫೋರ್ಡಬಿಲಿಟಿ ಇರೋದಕ್ಕಿಂತ ಈ ತರ ತುಂಬಾ ಗ್ರ್ಯಾಂಡ್ದು ಒಂದೊಂದು ಸೆಟ್ ತಗೊಂತಾರೆ.
ಹಾಂ ಹ್ಞೂ
ಈಗ ನೋಡಿ, ಇದು ಇದು ಎಲ್ಲ ಕಂಪ್ಲೀಟ್ ಸೆಟ್ನ ತಗೊಳಲ್ಲ.
ಹ್ಞೂ
ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸ್ ಮಾಡ್ತಾರೆ, ಇಲ್ಲ ಅಂತಲ್ಲ.
ಹಾಂ
ಈ ಗೋಲ್ಡ್ ಜ್ಯುವೆಲ್ರಿಗೆ ಡಾಬು ಬೇಕು, ಡಾಬುನು ಎಲ್ ಅದೇ ತರದ್ ಬೇಕಾಗುತ್ತೆ, ಅವಾಗ ಅದನ್ನು ಪರ್ಚೇಸ್ ಮಾಡಲ್ಲ.
ಅದೇ ಅದೇ ಥರದ್ದು ಬೇಕು.
That's why ನಾವು ಸಿಲ್ವರ್ ಜ್ಯುವೆಲ್ರಿ ಕಾನ್ಸೆಪ್ಟ್ಗೆ ಹೋಗಿರೋದು, ಲುಕಿಂಗ್ ಲೈಕ್ ಅ ಗೋಲ್ಡ್ ಆ ಥರ.
ಹ್ಞೂ ಓಕೆ ಓಕೆ
ಲೈಕ್ ಇವಾಗ ನಮಗೆ ಇದೇ ಕಾನ್ಸೆಪ್ಟ್ ಅಲ್ಲಿ ನಮಗೆ ಈ ಗೋಲ್ಡ್ ಜ್ಯುವೆಲ್ರಿದು ಒಂದು ಪ್ಯಾಟರ್ನ್ ಇದೆ, ಈ ತರನೇ ಬೇಕು ಅಂದ್ರೆ ನಮಗೆ ಇಮಿಡಿಯೇಟ್ ಮಾಡ್ಕೊಡ್ತಾರೆ ಅವರು, like twenty to twenty five days ಅಲ್ಲಿ. ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಬ್ರೈಡಲ್ ಬುಕ್ಕಿಂಗ್ ಎಲ್ಲ ತ್ರೀ ಮಂತ್ಸ್ ಮುಂಚೆನೆ ಬುಕ್ ಆದಾಗ ಅವ್ರು ಯಾವ್ದಾದ್ರು ಫೋಟೋ ತಂದು ನನ್ಗೆ ಈ ತರ ಜ್ಯುವೆಲ್ರಿ ಬೇಕು ಅಂತ ಕೇಳಿದ್ರೆ ನಾವು ಅದೇ ತರ ಜ್ಯುವೆಲ್ರಿನ ರೆಡಿ ಮಾಡಿಸಿ ಕೊಡ್ತೀವಿ ರೆಂಟೆಡ್ಗೆ.
ಸಿಲ್ವರಲ್ಲಿ.
ಹೌದು, ಇನ್ ಕೇಸ್ ಅವ್ರು ಪರ್ಚೇಸ್ ಮಾಡ್ಬೇಕಂದ್ರೆ ಈ ಶಾಪಿಗೆ ಬರ್ಬೇಕಾಗತ್ತೆ.
ಹಾಂ, ಸಿಲ್ವರಲ್ಲಿ. Okay
silver ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ವೇರಿಯೇಷನ್ಸ್ ತುಂಬಾ ಚೆನ್ನಾಗಿದೆ. ತುಂಬಾ ತುಂಬಾ ವರ್ಷಗಳಿಂದ ಮಾಡ್ತಾ ಇದ್ದಾರೆ jewellery field ಅಲ್ಲಿ.
okay Pooja jewellers M C layout.
ಹೌದು,
ತುಂಬ ಅಫೋರ್ಡಬಿಲಿಟಿ ಇರೋರು ಒಂದು ನೆಕ್ಲೆಸ್ ತಗೋತಾರೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಸೆಟ್ ತಗೋಬೇಕು ಪೂರ್ತಿ, ಡಾಬು, ತೋಳು ಬಂದು, ಇಲ್ಲಿ ಹಣೆಗೆ ಬಿಲ್ಲೆ ಇಲ್ಲ. ಬಟ್ ಬೇರೆ ಸಿಲ್ವರಿಗೆ ಹೋದರೆ ಕಂಪ್ಲೀಟ್ ಒಂದು ಸೆಟ್ ಅದು, ಅದ್ರ ಜಡೆ ಬಿಲೆನೂ ಅದೇ ಥರದ್ದು, ಡಾಬು ಅದೇ ಥರದ್ದು, ನೆಕ್ಲೆಸ್ ಕೂಡ ಅದೇ ಥರದ್ದು, ಓಲೆಗಳು ಕೂಡ ಅದೇ ಥರದ್ದು. ಸೊ ಒಂದು ಸೆಟ್ ಸಿಕ್ಬಿಡುತ್ತೆ
ಸೆಟ್ ಸಿಕ್ಬಿಡುತ್ತೆ. ಈಗ ನೀವ್ ನೀವೇ ನೋಡ್ದಂಗೆ ಇದು ನಾಲ್ಕೂವರೆ ಲಕ್ಷದ ಮೇಲೆ ದಾಟುತ್ತೆ, ಓಕೆನಾ?
ಒರಿಜಿನಲ್ಲು. ಹ್ಞೂ
ಇವಾಗ ಅದು ಒಂದು ತಗೊಳ್ಳೋದಕ್ಕೆ ಈಗ ಫುಲ್ ಸೆಟ್ ಅಂದ್ರೆ ಎಷ್ಟು ಕಾಸ್ಟ್ಲಿ ಆಗುತ್ತೆ ಆಗುತ್ತೆ ಬಟ್ ರೆಂಟೆಡ್ಗೆ ನಿಮಗೆ ಲೈಕ್ ನಾರ್ಮಲ್ ಜ್ಯುವೆಲ್ರಿನೇ ರೆಂಟೆಡ್ಗೆ ಇವಾಗ ಫೋರ್ ತೌಸಂಡ್ ಫೈವ್ ತೌಸಂಡ್ ಈ ಥರ ಇದೆ.
ಹ್ಞೂ ಒಂದು ಇಪ್ಪತ್ತೈದು ಲಕ್ಷ ಆಗುತ್ತೆ ಅಂದ್ಕೊಳ್ಳಿ.
ಇದೆಲ್ಲ ನಿಮಗೆ ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿಗೆ ಫುಲ್ ಸೆಟ್ಟೇ ರೆಂಟಿಗೆ ಸಿಕ್ಬಿಡುತ್ತೆ ಆ ಥರ.
ಸೂಪರ್. ಓಕೆ, ಸೊ ಎನಿವೆ ಒಂದಿನ use, one time use.
One time use.
ಹ್ಞೂ ಹೌದು.
ಅದನ್ನ ಲೈಕ್ ಈಗ ಕಂಪ್ಲೀಟ್ ಸೆಟ್ ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಹಾರಮ್ ಆಗಿರ್ಬೋದು, ಲೈಕ್ ಬಾಜು ಬಂದಿ, ಡಾಬು, ಇಯರಿಂಗ್ಸು, ಮಾಂಗ್ಟಿಕಾ, ಜಡೆ ಬಿಲ್ಲೆ ಎಲ್ಲಾನು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಿಮಗೆ ಫಿನಿಶಿಂಗ್ ಗೋಲ್ಡು ಹತ್ರ ಇಟ್ಕೊಂಡಿದ್ದೀರಾ, ಮತ್ತೆ ಇದನ್ನು ಹತ್ರ ಇಟ್ಕೊಂಡಿದ್ದೀರಾ.
ಹ್ಞೂ
ಯಾವುದು ಅಂತ ನೀವು ಹೇಳಿದ್ರೇನೆ ಗೊತ್ತಾಗೋದು ಅದು ಗೋಲ್ಡಾ ಇದು ಅಂತ, ಯಾಕಂದ್ರೆ ಇದಕ್ಕೂ ಟ್ಯಾಗ್ ಆಗೇ ಇದೆ ನೋಡಿ.
ಹೌದು ಹೌದು ಹೌದು. ಸಿಲ್ವರ್ಗೂ ಕೂಡ ಟ್ಯಾಗ್ ಹಾಕಿದಿರಲ್ಲ, ಗೊತ್ತೇ ಆಗಲ್ಲ ನಮ್ಮಂಥವ್ರಿಗೆ.
ಹ್ಮ್ ಹೌದು, ಈ ತರದ್ದು ನಮ್ಮ ಹತ್ರ ಇವ್ರ ಹತ್ರ ಗೋಲ್ಡ್ ಇದೆಲ್ಲ ಗೋಲ್ಡ್ ಇದೆ.
ಹ್ಞೂ
ಗೋಲ್ಡ್ದಲ್ಲಿ ನಮ್ಗೆ ಯಾವ್ದಾದ್ರು ಡಿಸೈನ್ ಬೇಕಂದ್ರೆ ಅವ್ರು ಮಾಡಿ ಕೊಡ್ತಾರೆ ನಮ್ಗೆ.
ಓಕೆ. ಸೊ
ಅಂದ್ರೆ ನಮ್ ಬ್ರೈಡ್ ಯಾರಾದ್ರೂ ಕೇಳಿದ್ರೆ ಈ ತರ ಬೇಕು ಅಂತ ನಮ್ಗೆ ಪ್ಯಾಟ್ರನ್ನು, ನಾವು ಅದನ್ನ ರೆಡಿ ಮಾಡಿಸಿ ಇಟ್ಟಿರ್ತೀವಿ.
ಹ್ಞೂ ಸೊ ಅವಾಗೇನಾಯಿತು, ನಿಮ್ಮಲ್ಲಿ ಸೀರೆ, ಸೊ ಜ್ಯುವೆಲ್ರಿ ಸೇಮ್ ಅದಕ್ಕೆ ಮ್ಯಾಚ್ ಆಗುವಂಥದ್ದು,
ಹ್ಮ್ ಹೌದು, ಲೆಹೆಂಗಾ ಅದಕ್ಕೆ ಮ್ಯಾಚ್ ಆಗಂತ ಜ್ಯುವೆಲ್ರಿಗಳು ಹಾ ರೆಂಟ್ಗೂ ಸಿಗುತ್ತೆ ಆ ಥರ
ಅದೇ ಹೇರ್ ಸ್ಟೈಲ್, ಮೇಕಪ್ ಎಲ್ಲ ಒಂದೇ ಕಡೆ.
ಎಲ್ಲ ಒಂದೇ ಕಡೆ. ಸಲೂನ್ ಇದೆ, ನೈಲ್ ಆರ್ಟ್ ಇದೆ, ಆ ಥರ.
ಎಸ್, ಅಷ್ಟೇ. Great, super, thank you.
Thank you.
ನೋಡಿ, ಪೂಜಾ ಜ್ಯುವೆಲರ್ಸ್ ಅಂತ ಸ್ನೇಹಿತರೆ, ಬನ್ನಿ ಅವ್ರನ್ನ ಮೀಟ್ ಮಾಡಿ. ಸೊ ನನಗನ್ಸುತ್ತೆ ತುಂಬ ಹಳೆ ಹುಲಿ ಇವರು. ಸೊ ಹೇಳಿ, ಎಷ್ಟು ಹಳೆ ತಮ್ಮದು ಇದು ಶಾಪ್ ಇದು?
Twenty five years sir, twenty six.
ಇಪ್ಪತ್ತೈದು ವರ್ಷ.
ಸಿಲ್ವರ್ ಮತ್ತೆ ಗೋಲ್ಡ್ ಮಾಡ್ತಾರಲ್ಲ ಅವ್ರು ಸಿಲ್ವರ್ ಜೂಬ್ಲಿ ಇದು ಆ್ಯಕ್ಚುಲಿ ಇದು. ಸೊ ಹಾಗಾಗಿ ಶುಭವಾಗಲಿ. ಸೊ ಅಡ್ರೆಸ್ ಹೇಳಿ ಸರ್, ಎಲ್ಲಿ ಇದು?
ಇದು ಎಮ್ ಸಿ ಲೇಔಟ್.
ಇಲ್ಲಿ ಬಿ ಬಿ ಎಂ ಪಿ ಆಸ್ಪತ್ರೆ ಇದೆ ಎಮ್ ಸಿ ಲೇಔಟ್ ವಿಜಯನಗರದ ಹತ್ರ. ಸೊ ಅದ್ರ ಪಕ್ಕದಲ್ಲೇ, ಅದ್ರ ಎದುರುಗಡೆನೇ ಇದೆ ಇಲ್ಲಿ ಪೂಜಾ ಜ್ಯುವೆಲರ್ಸ್. ಬನ್ನಿ, ಇಲ್ಲಿ ನೀವು ಆರಾಮಾಗಿ ಒಳ್ಳೊಳ್ಳೆ ಒಡವೆಗಳು ಮಾಡಿಸ್ಕೋಬೋದು. So original gold, silver, even diamond ಅಷ್ಟು ಒನ್ ಸ್ಟಾಪ್.
Gold.
ಅದು ಬಿಟ್ಟು ವೆಡ್ಡಿಂಗ್ ಬೇಕು ಅಂದ್ರೆ ನಮ್ಮ ಆಶಾ ಅವರು ಇದ್ದಾರಲ್ಲ ಇಲ್ಲಿ, ಸೊ ಎ ಟು ಝೆಡ್ ಅವ್ರು ಹ್ಯಾಂಡಲ್ ಮಾಡ್ತಾರೆ. ಗ್ರೇಟ್ ಮೇಡಮ್, ಅಷ್ಟೇ.
ಅದಕ್ಕೆ ನಿಮ್ಮನ್ನ ಮೇಕರ್ ಹತ್ರನೇ ಕರ್ಕೊಂಡ್ ಬಂದ್ಬಿಟ್ಟೆ ಸರ್.
Super, very nice. ಬದಲಾಗ್ತಾ ಇದೆ ಟ್ರೆಂಡು.
ಹೌದು,
ಇದು ಆ್ಯಸ್ it is ನಿಮಗೆ ಗೋಲ್ಡಲ್ಲಿ ಏನು ಬರುತ್ತೆ ಟೂ ಡಿಟ್ ಕಾಪಿ ಸಿಲ್ವರಲ್ಲಿ.
ಹ್ಞೂ
ಆಮೇಲೆ ಪ ಇದ್ರ ಸಿಲ್ವರ್ದು ಪ್ಯೂರಿಟಿ ಕೂಡ ninety two point five percent ಇರುತ್ತೆ.
ಸೊ ತೊಂಬತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಸಿಲ್ವರೇ ಅದು.
ಸಿಲ್ವರ್ ಪ್ಯೂರಿಟಿ ಇದೆ.
Wow,
so ನಾಳೆ ವಾಪಸ್ ಯಾರು ಪರ್ಚೇಸ್ ಮಾಡಿ ರೀಸೇಲ್ ಮಾಡಿದ್ರು ಕೂಡ ನೈಂಟಿ ಟೂ ಪರ್ಸೆಂಟ್ ವ್ಯಾಲ್ಯೂ ಸಿಕ್ಕತ್ತೆ ಅವ್ರಿಗೆ ಸಿಲ್ವರ್ದು.
okay, great,
ಅವತ್ತಿನ ರೇಟಲ್ಲಿ ಏನಿರುತ್ತೆ ನೈಂಟಿ ಟೂ ಪರ್ಸೆಂಟ್ ವ್ಯಾಲ್ಯೂ ಸಿಗುತ್ತೆ.
ಸೂಪರ್.
ಇವಾಗ ನಮ್ಗೆ ಇದೇ ಕ್ವಾಲಿಟಿಯಲ್ಲೇ ಅವ್ರು ನಮ್ಗೆ ಮಾಡ್ಕೊಡ್ತಾ ಇರೋದು. ನಮ್ಗೆ ಏನು ಡಿಸೈನ್ ಬೇಕೋ ಅದೇ ಮಾಡ್ಕೊಡ್ತಾ ಇದ್ದಾರೆ.
ಗೋಲ್ಡಲ್ಲಿ ಗೋಲ್ಡಲ್ಲಿ ಏನು ನಾವು ಮಾಡ್ತೀವಿ, ಅದಕ್ಕೆ ಏನು ಕೂಲಿ ವೇಸ್ಟೇಜ್ ಕೊಡ್ತೀವಿ, ಅದಕ್ಕೆ ಒಂದು ಫೋರ್ತ್ ಭಾಗದಲ್ಲೇ ಇದು ವಿತ್ ಪ್ರಾಡಕ್ಟ್ ಬಂದ್ಬಿಡುತ್ತೆ, ವಿತ್ material.
One fourth ಆಗುತ್ತೆ.
ಹಾಂ, ವಿತ್ ಮೆಟೀರಿಯಲ್ಲು.
ಸೂಪರ್ ಮೆಟೀರಿಯಲ್, ಕರೆಕ್ಟ್.
ಹಾಂ, ಯಾಕಂದರೆ ಈಗ ಈ ಕರೆಂಟ್ ರೇಟಲ್ಲಿ ಗೋಲ್ಡ್ಗೆ ಒಂದು ಮಿನಿಮಮ್ ಅಂದ್ರೆ ಒಂದು ಐನೂರು ಆರುನೂರು ರೂಪಾಯಿ ಪರ್ ಗ್ರಾಮ್ ಮೇಕಿಂಗ್ ಚಾರ್ಜ್ ಬರುತ್ತೆ.
ಹ್ಞೂ
ಇದು ಟೋಟಲ್ ಅದಕ್ಕೆ ನಾಲ್ಕನೇ ಭಾಗದಲ್ಲಿ ಸಿಗತ್ತೆ.
ಬಟ್ ಇವೆಲ್ಲವೂ ಕೂಡ ವರ್ಕ್ ತುಂಬ ಚೆನ್ನಾಗಿದೆ, ಅವುಗಳ ಡಿಸೈನು, ಕುಸುರಿ ಕೆಲಸ ಎಲ್ಲ.
ಹೌದು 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 ಹೌದು,
ಸೊ ಯಾವ ಥರ ಡಿಸೈನ್ ಬೇಕಾದ್ರೂ ಮಾಡ್ತೀರಿ ನೀವು.
ಮಾಡ್ತೀವಿ sir.
Thank you so much sir.
Thank you.
ನೋಡಿ, ನಮ್ಮ ಸರ್ ಗೋಲ್ಡ್ ಹಾಕೊಂಡಿದ್ದಾರೆ, ಇದು ಸಿಲ್ವರ್ ಅಲ್ಲ ಇದು. ಕಲಿಬೇಕಾ ಮೇಕಪ್ನ? ಇವ್ರ ಅಕಾಡೆಮಿಗೆ ಸೇರ್ಕೊಳ್ಳಿ, ಅಥವಾ ನಿಮಗೆ ಬ್ರೈಡಲ್ ಮೇಕಪ್ ಅಥವಾ ನಿಮ್ದು ಯಾವ್ದಾದ್ರು ಇವೆಂಟ್ಸ್ಗೆ ಮೇಕಪ್ ಹಾಕ್ಬೇಕಾ, ಅಗೇನ್ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. All the best.
ಅಂದದ ಬೊಂಬೆಗೆ ಗಂಧದ ಶೃಂಗಾರ.